Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಲಕ್ಷ್ಮೀ ದೇವಿಯನ್ನು ನಮ್ಮ ಮನೆಗೆ ಕರ್ಕೊಂಡು ಬರೋದಕ್ಕೆ ಆ ತಾಯಿ ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಒಂದು ವಿಧಾನವನ್ನು ನಾವು ಕೂಡ ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ನಿಂತ ಜಾಗದಲ್ಲೇ ದೂರ ಆಗುತ್ತೆ. ಅತಿ ಕಠಿಣವಾದ ಕಷ್ಟಗಳು, ಯಾರಿಗೆ ಸಮಸ್ಯೆಗಳು, ದುಡ್ಡು ಕಾಸಿನ ಸಮಸ್ಯೆ, ಅತಿ ಬಾಧೆಯಿಂದ ಕಣ್ಣೀರಾಗ್ತಾ ಇರ್ತಾರೆ, ಅವ್ರಿಗೆ ಯಾವ ಕಡೆಯಿಂದ ಕೂಡ ಧನಾಗಮನ ಆಗ್ತಾ ಇರೋದಿಲ್ಲ, ಧನಾಕರ್ಷಣೆ ಅನ್ನೋದು ನಿಂತೋಗಿರುತ್ತೆ, ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ಮನಸ್ಸಲ್ಲಿ ತುಂಬಾ ಕಷ್ಟಗಳ ಒಂದು ಆ ಒಂದು ಯೋಚನೆಯಿಂದ ತುಂಬ ಒದ್ದಾಡ್ತಾ ಇರ್ತಾರೆ, ಯಾರೂ ಸಹಾಯ ಮಾಡ್ತಾ ಇರೋದಿಲ್ಲ. ಮನೆಯಲ್ಲಿ ನಾವು ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಬೇಕು ಈ ಪರಿಹಾರವನ್ನು. ಅಡುಗೆ ಮನೆ ಅನ್ನೋದು ದೇವರ ಮನೆ ಎಷ್ಟು ಪ್ರಾಶಸ್ತ್ಯ ಕೊಡ್ತೀವಿ, ಎಷ್ಟು ಮುಖ್ಯವಾಗಿರುತ್ತೋ ಅಷ್ಟೇ ಮುಖ್ಯವಾಗಿ ನಮ್ಮ ಅಡುಗೆ ಮನೆ ತುಂಬ ವಿಶೇಷವಾಗಿರುತ್ತೆ. ಗೃಹಿಣಿಯರಿಗೆ ತುಂಬ ಕಾಲ ಅಂದರೆ ತುಂಬ ಸಮಯದವರೆಗೂ ಅಡುಗೆ ಮನೆಯಲ್ಲಿ ಸಮಯವನ್ನು ನಾವು ಕಳೀತೀವಿ. ಎಲ್ರಿಗೂ ಕೂಡ ಅಡುಗೆ ಮನೆಯಲ್ಲೇ ನಾವು ಅಡುಗೆಯನ್ನು ಪ್ರೀತಿಯಿಂದ ಮಾಡಿ ಅವರ ಆರೋಗ್ಯವನ್ನು ನೋಡ್ಕೊಳ್ತಾ ಅಡುಗೆಯನ್ನು ಮಾಡಿ ಬಡಿಸೋದ್ರಿಂದ ಅಡುಗೆ ಮನೆ ಅನ್ನೋದು ದೇವಸ್ಥಾನಕ್ಕೆ ಸಮ ಅಂತ ನಾವು ಹೇಳ್ತೀವಿ. ಯಾವಾಗಲೂ ಅನ್ನಪೂರ್ಣೇಶ್ವರಿ ಮಹಾಲಕ್ಷ್ಮೀ ದೇವಿ ಆ ಒಂದು ಅಡುಗೆ ಮನೆಯಲ್ಲಿ ನೆಲೆಸಿರ್ತಾರೆ. ಇದು ತುಂಬ ಜನಕ್ಕೆ ಗೊತ್ತಿಲ್ಲ. ಅದಕ್ಕೋಸ್ಕರನೇ ಅಡುಗೆ ಮನೆಯಲ್ಲಿ ಸುಮಾರು ಜನ ನಾನ್ ವೆಜ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅಂದರೆ ನಾನ್ ವೆಜ್ ಯಾರು ತಿಂತಾರೆ ನೋಡಿ, ಅವರು ಕೆಲವೊಬ್ರಿಗೆ ಗೊತ್ತಿರುತ್ತೆ. ದೇವರ ಮನೆ ಕೂಡ ಅಡುಗೆ ಮನೆಯಲ್ಲೇ ಇಟ್ಕೊಂಡಿರ್ತಾರೆ. ಅಥವಾ ಅದಕ್ಕೋಸ್ಕರನೇ ನಾವು ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರ ತುಂಬ ಶಕ್ತಿದಾಯಕವಾಗಿರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ಇದನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ನಮಗೆ ಗೊತ್ತಿರೋದಿಲ್ಲ. ನಮ್ಮ ಹಿರಿಯರು ಮೊದಲ ಕಾಲದಲ್ಲೆಲ್ಲ ಕೂಡ ಅಡುಗೆ ಮನೆಯಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ರು. ಅದಕ್ಕೋಸ್ಕರ ಅಷ್ಟು ನೆಮ್ಮದಿಯಾಗಿ ಅಷ್ಟು ಆರೋಗ್ಯವಾಗಿ ಅವರು ಇರ್ತಾಯಿದ್ರು ಸ್ನೇಹಿತರೆ. ಈಗ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಸುಮಾರು ಜನಕ್ಕೆ ಗೊತ್ತಿಲ್ಲ ಲಕ್ಷ್ಮೀದೇವಿ ಎಲ್ಲಿ ಪ್ರಸನ್ನಗೊಳ್ತಾಳೆ ಅಂತಂದ್ಬಿಟ್ಟು. ಲಕ್ಷ್ಮೀದೇವಿಗೆ ತಾವರೆ ಹೂವಿನ ಎಲೆ, ತಾವರೆ ಹೂವು ಇವೆರಡೂ ಕೂಡ ಇಷ್ಟ. ತಾವರೆ ಹೂವು ಎಲ್ಲಿ ಸಿಗುತ್ತೆ? ನೀರು ಎಲ್ಲಿರುತ್ತೋ ಕೆರೆ, ಕುಂಟೆ ಈ ಪ್ರದೇಶಗಳಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ, ನಾವು ನೋಡಬಹುದು. ಕೆಸರಲ್ಲಿ ಹುಟ್ಟಿರುತ್ತೆ ಕಮಲ. ಅದಕ್ಕೋಸ್ಕರ ಈ ಕೆಸರಲ್ಲಿ ಹುಟ್ಟಿರುವಂಥ ಕಮಲ ಅನ್ನೋದು ಮಹಾಲಕ್ಷ್ಮಿಗೆ ಎಲ್ಲಿಲ್ಲದ ಪ್ರೀತಿಕರ. ಅದನ್ನು ನಮ್ಮ ಮನೆಯಲ್ಲಿ ತಗೊಂಡು ಬಂದು ಈ ರೀತಿ ಅಡುಗೆ ಮನೆಯಲ್ಲಿ ನಮ್ಮ ಸ್ಟೌವ್ ಕೆಳಗಡೆ ನಾವು ಅಡುಗೆ ಎಲ್ಲಿ ಮಾಡ್ತೀವಿ, ತುಂಬ ಜನಕ್ಕೆ ಅಡುಗೆ ಮನೆಯಲ್ಲಿ ಸ್ಟೌವ್ ಕೆಳಗಡೆ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಾವು ಯಾವ ಥರ ಐಶ್ವರ್ಯವಂತರಾಗ್ತೀರಿ, ಶ್ರೀಮಂತರಾಗ್ತೀವಿ ಅನ್ನೋದು ಅವ್ರಿಗೊಂಥರ ಡೌಟ್ ಇರುತ್ತೆ. ಅಡುಗೆ ಮನೆಯಲ್ಲಿ ನಾವು ಮಾಡುವಂಥ ಕೆಲಸಗಳೇ ನಮ್ಮ ಯಶಸ್ಸನ್ನು ಗಳಿಸುವಂಥದ್ದು. ನಾವು ಕಷ್ಟಪಡೋದಕ್ಕೂ ಅಲ್ಲೇ ದಾರಿ ಕೊಡೋದು, ಅಥವಾ ನಾವು ಸಂತೋಷ ಪಡೋದಕ್ಕೂ ಸುಖ ಬಯಸೋದಕ್ಕೂ ಕೂಡ ಪ್ರತಿಯೊಂದಕ್ಕೂ ಅಲ್ಲಿ ದಾರಿ ಮಾಡಿಕೊಡುತ್ತೆ ಅಡುಗೆ ಮನೆ ಅನ್ನೋದು. ಅದಕ್ಕೋಸ್ಕರ ನೀವು ಎಲ್ಲರೂ ಮಲಗಿದ ಮೇಲೆ ರಾತ್ರಿ ಶುಕ್ರವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಶುಕ್ರವಾರ ಬಂದು ಲಕ್ಷ್ಮಿಯ ವಾರ. ಯಾರು ಕೆಲವೊಂದು ಪರಿಹಾರಗಳು ತುಂಬ ಸರಳ ವಿಧಾನದಲ್ಲೇ ಇದೆ, ಅದನ್ನು ತಪ್ಪದೇ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಶುಕ್ರವಾರದ ದಿನ ಯಾರು ದೀಪ ಹಚ್ತಾರೆ ನೋಡಿ, ಆ ದೀಪಕ್ಕೆ ಒಂದು ತುಂಬ ಚೆನ್ನಾಗಿರುವಂಥ ಏಲಕ್ಕಿ ಹಾಗೂ ಬೆಲ್ಲವನ್ನು ಹಾಕಿ ದೀಪಾರಾಧನೆ ಮಾಡ್ತಾರೋ ಅವರ ಮನೆಯಲ್ಲಿ ಶಾಶ್ವತವಾಗಿ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಯಾಕಂದರೆ ಏಲಕ್ಕಿ ಬಂದು ಲಕ್ಷ್ಮೀದೇವಿಗೆ ಹಾಗೂ ಶ್ರೀಮನ್ನಾರಾಯಣ ಸ್ವಾಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಹಾಗೆ ಬೆಲ್ಲ ಬಂದು ಪರಿಶುದ್ಧವಾದಂಥ ಪದಾರ್ಥ, ನೈವೇದ್ಯಗಳಿಗೆ ನಾವು ಬಳಸುವಂಥದ್ದು, ದೇವರಿಗೆ ನಿವೇದನೆ ಮಾಡುವಂಥ ಪರಿಶುದ್ಧವಾದ ಪದಾರ್ಥವನ್ನು ದೀಪಾರಾಧನೆ ಮಾಡಿ ನಾವು ಸಂಕಲ್ಪ ಮಾಡಿಕೊಂಡು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ, ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡು ಅಂತ ಕೇಳಿದಾಗ ಆ ತಾಯಿ ತಪ್ಪದೇ ನೆರವೇರಿಸ್ಕೊಡ್ತಾಳೆ. ಇದನ್ನು ಸಣ್ಣ ವಿಧಾನದಲ್ಲೇ ಒಂದು ಚೇಂಜಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹೇಗಿದ್ರೂ ನಾವು ದೀಪಾರಾಧನೆ ಮಾಡ್ತೀವಿ, ಅದಕ್ಕೆ ಒಂದಿಷ್ಟೇ ಇಷ್ಟು ಬೆಲ್ಲ ಹಾಕ್ತೀವಿ, ಏಲಕ್ಕಿಯನ್ನು ಹಾಕ್ತೀವಿ. ನಮಗೆ ಈ ಥರ ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡ ಕಷ್ಟಗಳಿದ್ದರೂ ಕೂಡ ನಿವಾರಣೆ ಆಗುವಂಥದ್ದು. ಇನ್ನು ನೀವು ತಾವರೆ ಎಲೆ ತಗೊಂಡು ಬಂದಿದ್ದೆ ಈ ಪರಿಹಾರಕ್ಕೆ ಒಂದು ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಬೇಕು. ಯಾರು ಸದಾ ಅರಿಶಿಣದ ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಶುಭ ಕಾರ್ಯಗಳು, ಮಂಗಳಕರವಾದ ಕಾರ್ಯಗಳು ನಡೀತಾ ಇರುತ್ತೆ. ಮಂಗಳಕರವಾದ ಕಾರ್ಯಗಳು ಯಾವಾಗ ನಡೆಯುತ್ತೆ, ನಮಗೆ ಸೆಲೆಬ್ರೇಷನ್ ಅನ್ನೋದು ಯಾವಾಗ ಮಾಡ್ತೀವಿ? ದುಡ್ಡು ಕಾಸು ಜೋರಾಗಿದ್ದಾಗ. ಅದು ದುಡ್ಡು ಕಾಸು ಅನ್ನೋದು ಆ ರೀತಿ ನಮಗೆ ಬರುತ್ತೆ. ಆಗ ನಾವು ಎಲ್ಲ ರೀತಿಯ ಶುಭ ಕಾರ್ಯಗಳನ್ನು ಕೂಡ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಒಂದು ಎಲೆನ ತಗೊಳ್ಳಿ, ತುಂಬ ಚೆನ್ನಾಗಿರಬೇಕು. ಒರೆಸಿಬಿಟ್ಟಿದೆ ನೀವು ಅದನ್ನು, ಅದರ ಮೇಲೆ ಒಂದಷ್ಟು ಹೂವನ್ನು, ಅರಿಶಿಣವನ್ನು ನೀವು ಹಾಕಬೇಕಾಗುತ್ತೆ. ಆಮೇಲೆ ಹೂವು ನಿಮ್ಮಿಷ್ಟ ಹಾಕ್ಬೋದು, ಇಲ್ಲಾಂದರೆ ಬಿಡಬಹುದು. ಅನಾನಸ್ ಹೂವು ಬರುತ್ತಲ್ವ, ಒಂದು ಸ್ಪೈಸಸ್ಸಲ್ಲಿ ಇರುತ್ತೆ, ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ನೀವು ಕುಂಕುಮವನ್ನು ಹಾಕಿ, ಎರಡು ತುಳಸಿಯ ಎಲೆಗಳನ್ನು ಹಾಕಿ. ತುಳಸಿಯ ಎಲೆಗಳಿಲ್ಲ ಅಂದರೆ ನೀವು ಹೂವನ್ನು ಇಡಬಹುದು. ಇಷ್ಟನ್ನು ಇಟ್ಕೊಂಡಿದ್ದೆ. ತಾವರೆ ಎಲೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ, ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಅದಕ್ಕೋಸ್ಕರ ಇದರಲ್ಲಿ ಮಾಡಿದಾಗ ಆ ತಾಯಿ ನಮಗೆ ಅನುಗ್ರಹ ತೋರಿಸ್ತಾಳೆ, ನಮ್ಮ ಸಮಸ್ಯೆಗಳನ್ನು ದೂರ ಮಾಡ್ತಾಳೆ, ಅಷ್ಟೈಶ್ವರ್ಯಗಳನ್ನು ಕೊಡ್ತಾಳೆ. ಮನೆಯಲ್ಲಿ ಸಿರಿ ಸಂಪತ್ತು ಎಲ್ಲವೂ ಬರುತ್ತೆ, ದುಡ್ಡಿನ ಮಳೆಯೇ ಆಗುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಇದನ್ನೆಲ್ಲ ನಿಮ್ಮ ಮನೆಯೆಲ್ಲ ಒಂದು ರೌಂಡು ತೋರಿಸ್ಬಿಡಿ. ಈ ಥರ ತೋರಿಸ್ದಾಗ ನಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ ಹಾಗೂ ನಮಗೆ ಕಷ್ಟಗಳು, ಕಷ್ಟ, ನಮಗೆ ದುಡ್ಡಾಗ್ತಾ ಇಲ್ಲ ಅಂತ ನಾವು ಯಾವಾಗಲೂ ಒಂದು ಯಾರ ಹತ್ರ ಆದರೂ ಹೇಳ್ಕೊಳ್ತಾ ಇರ್ತೀವಿ, ಅಥವಾ ಪದೇ ಪದೇ ನಮ್ಮ ಮನಸ್ಸಿಗೆ ಅದು ಬರ್ತಾನೇ ಇರುತ್ತೆ, ಯಾಕೆ ಕಷ್ಟ ಯಾಕೆ ಕಷ್ಟ ಅಂತ. ಆ ಥರ ರಿಪೀಟೆಡಾಗಿ ನಾವೇ ಹೇಳ್ಕೊಳ್ತಾ ಇದ್ದರೂ ಕೂಡ ಅದು ನಮ್ಮ ಮನೆಯೆಲ್ಲ ಆವರಿಸ್ಕೊಂಡಿರುತ್ತೆ. ಆ ಕಷ್ಟಗಳು ಅನ್ನೋದು, ಆ ಕತ್ಲು ಅನ್ನೋದು ಆವರಿಸ್ಕೊಂಡಾಗ ನಮಗೆ ಈ ಪರಿಹಾರಗಳನ್ನು ಮಾಡ್ಕೊಳ್ತೀವಿ ನೋಡಿ, ಅದು ಎಳ್ಕೊಳ್ಳುತ್ತೆ. ಆ ನೆಗೆಟಿವ್ನನ್ನು ಹೇಳ್ಕೊಂಡು ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮ ಮನೆಯೆಲ್ಲ ಸುತ್ತಾಕಿ ಹರಡಿಸಿ ಆಗ ನಮಗೆ ಆ ತಾಯಿಯ ಅನುಗ್ರಹ ಅನ್ನೋದು ಸಿಕ್ಕೋ ಥರ ಮಾಡುತ್ತೆ. ಅದಕ್ಕೋಸ್ಕರನೇ ಇದನ್ನು ಶುಕ್ರವಾರದ ದಿನ ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ನೀವು ಈ ಪರಿಹಾರವನ್ನು ನೀಟಾಗಿ ಮಾಡಿಕೊಂಡು ಸ್ಟೌವ್ ಕೆಳಗಡೆ ಇಡಿ. ಈ ಥರ ಅಕಸ್ಮಾತು ನಮಗೆ ಸ್ಟೌವ್ ಕೆಳಗಡೆ ಇಡುವ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ನೀವೇನು ಮಾಡಬೇಕು, ಪಕ್ಕದಲ್ಲಾದರೂ ಇಟ್ಕೊಳ್ಬಹುದು, ಸ್ಟೌವ್ ಪಕ್ಕದಲ್ಲಾದರೂ ಇಡಬಹುದು ಅಥವಾ ಸ್ಟೌವ್ ಮೇಲೇನಾದರೂ ಇಡಬಹುದು. ಈ ಥರ ಇಟ್ಟಾಗ ನಮ್ಮ ಮನೆಯಲ್ಲಿ ನಮಗೆ ಕಾಣಿಸದೇ ಇರುವ ಎಷ್ಟೋ ನಕಾರಾತ್ಮಕ ಶಕ್ತಿಗಳಿರುತ್ತೆ, ಅದನ್ನೆಲ್ಲ ಎಳ್ಕೊಂಡು ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮ ಮನೆಗೆ ತಂದು ಕೊಡುತ್ತೆ. ಅಂದರೆ ಜ್ಯೇಷ್ಠಾದೇವಿ ಆ ಜಾಗದಿಂದ ತಿರುಗಿ ನೋಡದೆ ಓಡೋಗ್ತಾಳೆ. ಎಲ್ಲಿ ಜ್ಯೇಷ್ಠಾದೇವಿ ಇರೋದಿಲ್ಲ ನೋಡಿ, ಆಗ ಮಾತ್ರ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಪರಿಹಾರವನ್ನು ತುಂಬ ಚೆನ್ನಾಗಿ ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ತಾರೆ. ಸುಖ, ಸಂತೋಷ, ಸಮೃದ್ಧಿ, ಅಷ್ಟೈಶ್ವರ್ಯಗಳು ಅನ್ನೋದು ಆ ಮಹಾಲಕ್ಷ್ಮಿ ತಂದು ಕೊಡ್ತಾಳೆ. ಇಷ್ಟನ್ನು ಮಾಡ್ಕೊಂಡು ನೋಡಿ, ಮಾರನೇ ದಿನ ತೆಗೆದು ಯಾರು ತುಳಿದೇ ಇರುವ ಕಡೆ ಹಾಕಿ.